ಡೈಸ್ ಮೂಲಕ ಸಂಖ್ಯಾ ರಚನೆಯನ್ನು ಇವತ್ತಿನ ದಿನ ಹೊಸ ಚಟುವಟಿಕೆ ವಿಧಾನವನ್ನು ತಿಳ್ಕೊಳ್ಳೋಣ. ಡೈಸ್ಗಳು ಪ್ರತಿಯೊಂದು ಸ್ಥಾನಕ್ಕೂ ಎರಡು ಡೈಸ್ಗಳಿದ್ದಾವೆ, ಅದರ ಪರಿಚಯವನ್ನು ಮಾಡ್ಕೊಳ್ಳೋಣ. ಒಂದು ಡೈಸು ನೋಡಿರಿ, ಸೊನ್ನೆಯಿಂದ ಒಂದು ಖಾಲಿ ಇದೆ ಅಂದರೆ ಅದು 0, ಆಮೇಲೆ 1, 2, 3, 4 ಮತ್ತು 5. ಇದು ಒಂದು ಡೈಸಲ್ಲಿ ಇರುವಂಥದ್ದು. ಕಡೆನೂ 4, 1, 2, 3. ಸೊ ಯಾವ ಕಡೆನೂ 4 ಇದೆ. ಆನಂತರ 3 ಸೊನ್ನೆಯನ್ನು ಸೂಚಿಸಲಿಕ್ಕೆ ಖಾಲಿ ಇದ್ದಾವೆ. ಸೊ ಈ ರೀತಿಯಾಗಿ ಬಿಳಿ ಸ್ಥಾನಕ್ಕೆ ಹಳದಿ ಕಲರು, ಆನಂತರ 10 ಸ್ಥಾನಕ್ಕೆ ನೀಲಿ ಕಲರು, 100 ಸ್ಥಾನಕ್ಕೆ ಹಸಿರು ಕಲರು, 1000 ಸ್ಥಾನಕ್ಕೆ ಕೆಂಪು ಕಲರು, ಆನಂತರ 10,000 ಸ್ಥಾನಕ್ಕೆ ಬಿಳಿ. ಓಕೆ ಪವಿತ್ರ, ಪ್ರಾರಂಭ ಮಾಡಮ್ಮ. ಓಕೆ, ಡೈಸ್ಗಳನ್ನು ಜೋಡಿಸ್ಕೊ. ಮೊದಲು ಯಾವ ಸ್ಥಾನದಲ್ಲಿ ಯಾವ್ದ್ಯಾವ್ದು ಇಡಬೇಕೋ ಆ ಸ್ಥಾನದಲ್ಲಿ ಇಡು. ಎಷ್ಟಾಯ್ತು ಸಂಖ್ಯೆ ಹೇಳ್ರಿ ಈಗ?
50,923.
ಓಕೆ, ಸಂಖ್ಯೆ ಹೇಳ್ರಿ. ಈಗ ಸಂಖ್ಯೆ ಓದ್ರಿ.
50,923.
ಗುಡ್.